ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. Target 80 ಸೀರೀಸನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ ಏನಂತ ಇದೆ ನೋಡಿರಿ. ಒಂದು ಶ್ರೇಣಿ ಕೊಟ್ಟಿದ್ದಾರೆ ನಿಮಗೆ, ಸಾಮಾನ್ಯ ವ್ಯತ್ಯಾಸವನ್ನು ಬರೀಬೇಕಾಗಿದೆ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಬರಿತೀರಿ? ಸೂತ್ರ ಏನದಕ್ಕೆ? ಯಾವುದೇ ಪದ ಮೈನಸ್ ಅದರ ಹಿಂದಿನ ಪದ. ಆದರೂ ಎರಡನೇದ್ರೊಳಗೆ ಒಂದನೇದು ಕಳೆದು ಸರಳ. 5 ಎರಡನೇ ಪದ ಐತಿ, ಒಂದನೇ ಪದ ಎಷ್ಟೈತಿ? 8 ಐತಿ. 5ರಾಗ 8 ಹೋದ್ರೆ ಡಿಫ್ರೆನ್ಸ್ 3, ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, -3. -3 ನಿಮ್ಗೆ ಎಲ್ಲಿ ಕಂಡು ಬರ್ತಾ ಇದೆ ಅಂದರೆ ಆಪ್ಷನ್ ಎನಲ್ಲಿ ಕಂಡು ಬರ್ತಾ ಇದೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಇದಕ್ಕೆ. ಹಾಗೇನೆ ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದವನ್ನು ಕಂಡುಹಿಡಿಲಿಕ್ಕೆ ಬಳಸ್ತಕ್ಕಂಥ ಸೂತ್ರ ಎ ಎನ್ ಸೂತ್ರ ಕೇಳಿದ್ದಾರೆ. A plus n minus 1 into d, ಇದು ನಮಗೆ ಸಂಬಂಧಿಸಿರ್ತಕ್ಕಂತಹ ಸೂತ್ರ. ಎನ್ನೇ ಪದ, ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿತಕ್ಕಂಥ ಸೂತ್ರ A plus n minus 1 into d ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಗೊತ್ತಿದೆ ನಿಮಗೆಲ್ಲ, ಭಾಳಷ್ಟು ಸಲ ಬಳಕೆ ಆಗ್ತೈತಿ ಈ ಟಾಪಿಕ್ನಾಗ. ಸರಿ, ಇದ ಸೂತ್ರ ಉಪಯೋಗ ಮಾಡಿ ಈ ಮುಂದೊಂದು ಲೆಕ್ಕ ಮಾಡೋದೈತೆ ನೋಡ್ರಿ. ಇಲ್ಲಿ ಮೊದಲನೇ ಪದ 5 ಕೊಟ್ಟಿದ್ದಾರೆ ಶ್ರೇಣಿದು. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 8ರಾಗ 5 ಕಳೀರಿ, ಎರಡನೇ ಪದದೊಳಗೆ ಒಂದನೇ ಪದ ಕಳೆದೆ, 8ರಾಗ 5 ಹೋದರೆ ಎಷ್ಟು ಬಂತು? 3 ಬಂತು. ಈ ಶ್ರೇಣಿಯ 30ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. A30 ಬೆಲೆಯನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಸಮಾಂತರ ಶ್ರೇಣಿಯ ಎನ್ನೇ ಪದವನ್ನು ಕಂಡುಹಿಡಿಲಿಕ್ಕೆ ಸೂತ್ರ a n is equal to, ಬರ್ಕೋಬೇಕೆಲ್ಲರೂ ಸೂತ್ರ, A plus n minus 1 into d. ಇದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿತಕ್ಕಂಥ ಸೂತ್ರ. ಎನ ಬೆಲೆ 5, ಐದನ್ನು ಆದೇಶಿಸೋಣ, ಪ್ಲಸ್ ಎನ್ ಮೈನಸ್ 1, ಇಲ್ಲಿ ಎ ಎನ್ 30 ಹಾಕ್ಬೇಕು ಇಲ್ಲಿ, plus 30 minus 1 into d. D ಅಂದರೆ ಎಷ್ಟಪ್ಪ ಅಂದರೆ 3 ಬರ್ತದೆ. ಸರಿನಾ? A 30 is equal to, A 30 is equal to 5 plus 30ರಾಗ 1 ಹೋದರೆ ಎಷ್ಟು? 29 ಇಂಟು ಎಷ್ಟಪ್ಪ ಅಂತಂದ್ರೆ 3 ಬಂತು. 29 into 3. A 30 is equal to, A 30 equal to 5 plus 3 9 27, ಎರಡು ಕೈಲ ಮೂರೆಡ್ಲೆ 6 1 2, ಎಷ್ಟಾಯಿತು? 87 ಆಯಿತು. 87ಕ್ಕೆ 5 ಕೂಡಿಸ್ರಿ ಅಂದರೆ A 30 is equal to ಎಷ್ಟು ಬರ್ತದೆ ಅಂದ್ರೆ 87ಕ್ಕೆ 5 ಕೂಡಿಸಿದ್ರೆ 3 ಪ್ಲಸ್ 2 92, 92. 30ನೇ ಪದ ಎಷ್ಟಾಗ್ತದೆ? 92 ಆಗ್ತದೆ. ಸರಿ, ಮತ್ತೆ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿದಿದೆ. ಇದು ಈ ಪ್ರಕಾರ ಪ್ರತಿಯೊಂದು ಸೀರೀಸ್ದೊಳಗೆ ಬಂದೇ ಬರ್ತದೆ, ಪ್ರತಿಯೊಂದು ಪರೀಕ್ಷೆ ಒಳಗೆ ಅದು ಈ ಪ್ರಕಾರ ರಿಪೀಟ್ ಆಗೇ ಆಗ್ತದೆ ನಿಮ್ಗೆ. ನೋಡ್ರಿ, ಇಲ್ಲಿ ಮೊದಲನೇ ಪದ 10 ಇದೆ, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 15 ಮೈನಸ್ 10, ಎರಡನೇ ಪದದೊಳಗೆ ಒಂದನೇ ಪದ ಕಳಿತೀನಿ, 5 ಬರ್ತದೆ. ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಅಂದರೆ S20 ಅಂತ ಗುರುತಿಸ್ತೀವಿ ಇದನ್ನು. ಮತ್ತು ಸೂತ್ರ ಬರೀರಿ. SN is equal to ಸೂತ್ರ ಏನಪ್ಪ ಅಂದ್ರೆ ನಮಗೆ n by 2 into bracket n by 2 into bracket 2a plus n minus 1, sorry, correct ಐತಲ್ಲ, 2a plus n minus 1 into d. ಸಮಾಂತರ ಶ್ರೇಣಿಯ n ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಇರತಕ್ಕಂಥ ಸೂತ್ರ ಇದು. ಬೆಲೆ ಹಾಕ್ರಿ. N ಬೆಲೆ 20, 20 divided by 2 into bracket 2a 2 into 10 plus n minus 1 ಅಂದರೆ 20 minus 1 into d. ಡಿದ ಬೆಲೆ ಎಷ್ಟಿದೆ? 5 ಇದೆ, 5 ಇದೆ. 20ಕ್ಕೆ 2ರಿಂದ ಭಾಗಿಸ್ತೀರಿ, 10 ಬಂತು. 10 ಎರಡಲೇ ಎಷ್ಟು? 20 ಬಂತು. 20ರಾಗ 1 ಹೋದರೆ ಎಷ್ಟು ಬಂತು ನೋಡ್ರಿ, 19 ಬಂತು. 8 ಎಷ್ಟು? 5. 19 ಐದಲೇ ಎಷ್ಟಪ್ಪ ಅಂತಂದ್ರೆ 95ಅಲ್ಲ, 5 9 45, 4 ಕೈಲ 5 1 5, 4 9 95. 95ಕ್ಕೆ 20 ಕೂಡಿಸಿದ್ರೆ 10 8 ಬ್ರಾಕೆಟ್, 10 ಬ್ರಾಕೆಟ 95 ಪ್ಲಸ್ 20 ಅಂದ್ರೆ 115ಅಲ್ಲ, 95 105 15, 1150 ಉತ್ತರ, ಫೈನಲ್ ಆನ್ಸರ್ 1150. ಹತ್ತಲೆ ಗುಣಿಸ್ಬೇಕಲ್ಲ ಅದಕ್ಕೆ. S 20 20 ಪದಗಳ ಮೊತ್ತ 1150 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟು ಪರಿಹಾರ ಇದಕ್ಕೆ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮೊದಲ 20 ಧನ ಪೂರ್ಣಾಂಕಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲ 20 ಧನ ಪೂರ್ಣಾಂಕಗಳಂದ್ರೆ ಯಾವುವು? 1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4, ಇವೆಲ್ಲ ಧನ ಪೂರ್ಣಾಂಕಗಳಲ್ಲ, ಸ್ವಾಭಾವಿಕ ಸಂಖ್ಯೆಗಳನ್ನ. ಎಲ್ಲಿ ತನ? 20 ಪದಗಳವರೆಗೆ ಅಂತ ತಗೋಬೇಕಿಲ್ಲ. 20, ಮೊದಲ 20 ಪದಗಳವರೆಗೆ. ಓಕೆ, ಇದರ ಮೊತ್ತವನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಮೊದಲನೇ ಪದ ಎ ಎಷ್ಟಿದೆ? ಒಂದಿದೆ. ಸಾಮಾನ್ಯ ವ್ಯತ್ಯಾಸನೂ ಕೂಡ ಒಂದೇ ಬರ್ತದೆ. 2 ಮೈನಸ್ 1 ಅಂದರೆ 1 ಬಂತು. 20 ಪದಗಳವರೆಗೆ ಅಂದರೆ ಎಷ್ಟು? S20. ಇದನ್ನು ಕಂಡುಹಿಡಿಬೇಕು ನಾವು, ಸರಿನಾ? S n equal to n by 2 into bracket 2a plus n minus 1 into ಏನು? ಡಿ. ಇದು ನಿಮಗೆ ಸೂತ್ರ. N by 2 into bracket a to a plus n minus 1 into d. ಈಗ S 20 equal to 20 divided by 2, 20 divide by 2 into bracket 2a 2 into ಎದ ಬೆಲೆ ಒಂದಿದೆ, ಎನ್ ಮೈನಸ್ 1 ಅಂದರೆ 20 ಮೈನಸ್ 1 ಇಂಟು ಡಿ. ಡಿನ ಬೆಲೆ ಎಷ್ಟಿದೆ? ಒಂದಿದೆ, ಇಂಟು 1 ಬರೆಯೋಣ. ಈಗ ಏನಾಗ್ತದೆ ನೋಡ್ರಿ. 20 ಬೈ 2 ಅಂದರೆ ಎಷ್ಟಾಯಿತು? 10 ಆಯಿತು. 2 ಒಂದಲೇ 2, 19 ಆಯಿತು.
10 ಗುಂಡ್ಲೆ 21 ಅಂದರೆ ಉತ್ತರ 210. 20 ಪದಗಳ ಮೊತ್ತ 210 ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. 16ನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಸಮಾಂತರ ಶ್ರೇಣಿಯ ಮೊದಲ 9 ಪದಗಳ ಮೊತ್ತವು 144. ಅಂದರೆ S9 ಕೊಟ್ಟಿದ್ದಾರೆ. ಮೊದಲ 9 ಪದಗಳ ಮೊತ್ತವು 144 ಮತ್ತು ಇದರ 9ನೇ ಪದವು 28. 9ನೇ ಪದ ಅಂದರೆ A9, ಇದೆಷ್ಟು 28. ಆದಾಗ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಅಂದರೆ ಎ ಕಂಡುಹಿಡಿಬೇಕು, ಮತ್ತಿನ್ನೇನು ಕಂಡುಹಿಡಿಬೇಕು, ಡಿ ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಬಳಸಿಕೊಂಡು ಎ ಮತ್ತು ಡಿಯನ್ನು ಕಂಡುಹಿಡಿತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಸರಿ, ಈಗ S9 is equal to 144 ಕೊಟ್ಟಿದ್ದಾರೆ ಒಂದನೇ ದತ್ತಾಂಶ. A9 is equal to 28 ಕೊಟ್ಟಿದ್ದಾರೆ. ಇವು ಎರಡೂ ದತ್ತಾಂಶಗಳನ್ನು ಬಳಸಿ ಎ ಮತ್ತು ಡಿದೊಳಗೆ ಎರಡು ಸಪರೇಟ್ ಸಮೀಕರಣ ಸಿಗ್ತಾವೆ ನಿಮಗೆ. ಅವೆರಡು ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳನ್ನ ಸಾಲ್ವ್ ಮಾಡ್ಕೊಂಡು ಬಿಟ್ರಿ, ಬಿಡಿಸ್ಕೊಂಡು ಬಿಟ್ರಿ ಅಂತಂದ್ರೆ ನಿಮ್ಗೆ ಎ ಮತ್ತು ಡಿದ ಬೆಲೆ ಸಿಗ್ತದೆ. ಇಷ್ಟು ಮಾಡೋದೈತಿ ಈ ಪ್ರಾಬ್ಲಮ್ದಾಗ. ಸರಿ, S9 equal to 144 ಉಪಯೋಗ ಮಾಡ್ಕೋತೀನಿ ನಾ ಮೊದಲ. S9 equal to 144. ಒಂದು ಸ್ವಲ್ಪ ಸ್ಪೇಸ್ ಇಲ್ಲ ಯಾಕೋ, ಇಲ್ಲಿ ಸ್ಪೇಸ್ ಮಾಡ್ಕೋತೀನಿ ತಡ್ರಿ. ನೋಡ್ರಿ, S9 is equal to 144 ಇದೆ. ಇಲ್ಲೇ SN ಸೂತ್ರ ಹಾಕ್ರಿ. 9/2, n/2 ಐತೆ ಅದು, ಎನ್ ಜಾಗದಾಗ 9 ಐತಿ, ಅದಕ್ಕೆ 9/2 ಬರಿತೀನಿ. 2a, A ಗೊತ್ತಿಲ್ಲ, ಡಿ ಗೊತ್ತಿಲ್ಲ, plus n minus 1, 9 minus 1, direct 8d ಬರೀರಿ. ಬೇಡಪ್ಪ ಒಂದು ಸ್ಟೆಪ್ ಹೆಚ್ಚಿಡ್ತಾರೆ ಇಡ್ರಿ, ಏನು ತೊಂದರೆ ಇಲ್ಲ. 9 minus 1, 9 minus 1 into d, ಏನೂ ಗೊತ್ತಿಲ್ಲ, ಡಿನೂ ಗೊತ್ತಿಲ್ಲ ನಿಮ್ಗೆ. ಎ ಮತ್ತು ಡಿದಾಗ ಸಮೀಕರಣ ಸಿಗಬೇಕು. ಈಕ್ವಲ್ ಟು ಎಷ್ಟು ಆತಂದ್ರೆ 144 ಆಯ್ತು. ಈಗ 9/2 into bracket 2a plus 8d equal to ಎಷ್ಟಾಯಿತು? 144 ಆಯಿತು. ಈಗ ಏನು ಮಾಡೋಣ ಅಂದ್ರೆ 9/2 ಆ ಕಡೆ ಕಳಿಸೋಣ. 2a plus 8d, 2a plus 8d equal to 144 into 9/2 ಆ ಕಡೆ ಕಳಿಸಿದ್ರೆ 2/9 ಆಯಿತು. 2/9 ಆಕತ್ತು. ಇನ್ನೇನು ಮಾಡ್ರಿ, ಎರಡು ಹೊರಗೆ ತೆಗೀರಿ. ಎರಡು ಹೊರಗೆ ತೆಗೆದ್ರೆ ಎ ಪ್ಲಸ್ 4d ಉಳಿತದೆ. A plus 4d equal to 9 ಒಂದಲೇ 9 16ಲೇ, 16 ಎರಡಲೇ 32 ಅಥವಾ 16 ಗುಂಡ್ಲೆ 2 2 ಇದು ಈ ಎರಡು ಆ ಕಡೆ ಕಳಿಸ್ರಿ. A plus 4d equal to 16 ಗುಂಡ್ಲೆ 2 ಬಾಗ್ಲೆ ಎಷ್ಟು? ಈ ಎರಡನ್ನು ಈ ಕಡೆ ಪಕ್ಷಾಂತರ ಮಾಡ್ತೀನಿ. 16 ಇಂಟು 2 ಐತಿಲ್ಲ, ಅದಕ್ಕೆ ಎರಡು ಭಾಗಾಕಾರ ಆಗ್ತೈತಿ. ಈಗ ಎರಡು ಎರಡು ಹೊಡೆದು ಹಾಕ್ರಿ, ಉಳಿತು ಎಷ್ಟು ನೋಡ್ರಿ. A plus 4d equal to, A plus 4d equal to ಎಷ್ಟು ಬಂತು? 16 ಬಂತು. ಇದಕ್ಕೆ ಸಮೀಕರಣ ಒಂದನ್ರಿ. ಇನ್ನು ಎರಡನೇ ದತ್ತಾಂಶ ಐತೆ ನೋಡ್ರಿ, A 9 equal to 28, A 9 is equal to 28 ದತ್ತಾಂಶ ಕೊಟ್ಟಿದ್ದಾರೆ. ಇದನ್ನು ಎರಡನೇ ದತ್ತಾಂಶ. ಎ 9 ಅಂದರೆ ಇದನ್ನ ಹೆಂಗೆ ಬರ್ತೀರಿ? A plus 9 minus 1, A plus 9 minus 1 into d is equal to ಎಷ್ಟು? 28. ಅಂದ್ರೆ A plus 8d equal to ಎಷ್ಟು ಬಂತು? 28 ಬಂತು. ಇದಕ್ಕೇನು ಮಾಡ್ರಿ? ಸಮೀಕರಣ ಎರಡನ್ರಿ. ಈಗ ಎರಡನೇ ಸಮೀಕರಣದ ಕೆಳಗೆ ಒಂದನೇ ಸಮೀಕರಣ ರಿಪೀಟ್ ಬರೀರಿ. ಒಂದನೇ ಸಮೀಕರಣ ಏನೈತಿ? A plus 4d equal to ಎಷ್ಟು ಅದ? 16 ಅದ. 4d equal to 16 ಅದ. ಗೆರೆ ಹೊಡ್ರಿ ಕೆಳಗೆ, ಕಳೀರಿ ಇವತ್ತಿನ ಎರಡು, ಯಾಕಂದ್ರೆ ಏನ ಸಹಗುಣಕಗಳು ಎರಡು ಒಂದದಾವು ಮತ್ತು ಚಿಹ್ನೆ ಒಂದದಾವು, ಹಾಗಾಗಿ ಕಳಿಬೇಕು. ಇದು ಚಿಹ್ನೆ ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಕೂಡ ಮೈನಸ್ ಆಯ್ತು. ಎ ಎ ಕ್ಯಾನ್ಸಲ್ ಆಯಿತು. 8ದೊಳಗೆ 4 ಹೋದ್ರೆ 4d ಉಳೀತು. 28ರಾಗ 16 ಕಟ್ರಿ, 8 ಮೈನಸ್ 6 2, 2ರಾಗ 1 ಹೋದ್ರೆ 1. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬರ್ತದೆ? 12 ಬಾಗ್ಲೆ 4. ಡಿ ಈಕ್ವಲ್ ಟು 12 ಬಾಗ್ಲೆ 4, 4 ಒಂದ್ಲೆ 4 ಮೂರ್ಲೆ. ಈಗ ಒಂದನೇ ಸಮೀಕರಣ ಉಪಯೋಗ ಮಾಡ್ರಿ. A plus 4d equal to 16 ಅದ. A plus 4d equal to 16 ಅದ. ಇಲ್ಲಿ ನಿಮ್ಗೆ ಡಿನ ಬೆಲೆ 3 ಐತಿ. A plus 4 into 3 is equal to ಎಷ್ಟಪ್ಪ ಅಂದ್ರೆ 16 ಬರ್ತದೆ. ಅಂದರೆ A plus 12 is equal to 16, A plus 12 is equal to 16 ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು? 16 ಮೈನಸ್ 12, 16ರಾಗ 12 ಕಳೀರಿ. 16ರಾಗ 12 ಕಳೆದ್ರೆ ಎಷ್ಟು ಬರ್ತೈತೆ ನೋಡ್ರಿ. 16ರಾಗ 12 ಕಳೆದ್ರೆ 4. ಸರಿ, ಇದಿಷ್ಟು ಮೊದಲನೇ ಪದ. ಆದ್ದರಿಂದ ಮೊದಲ ಪದ, ಶ್ರೇಣಿಯ ಮೊದಲ ಪದ ಈಕ್ವಲ್ ಟು ಎಷ್ಟು? 4. ಮತ್ತು ಸಾಮಾನ್ಯ ವ್ಯತ್ಯಾಸ ಈಕ್ವಲ್ ಟು ಎಷ್ಟು? 3. ಈ ಸಮಸ್ಯೆಯಲ್ಲಿ ನಿಮ್ಗೆ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡ್ಲಿಕ್ಕೆ ಹೇಳಿದರು. ಸುಲಭ ಪ್ರಶ್ನೆ ಇದೆ, ಆದರೂ ಇದು ಒಂದು ಅನ್ವಯಿಕ ಪ್ರಶ್ನೆ, 4 ಅಂಕಕ್ಕೆ ಕೇಳ್ತಕ್ಕಂಥ ಪ್ರಶ್ನೆ. ಸರಿ, ಲೆಕ್ಕಾಚಾರಗಳೆಲ್ಲ ಪೂರ್ಣ ಆಗಿದ್ದಾವೆ, ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೋತೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಜೂನ್ 2022ಗೆ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ಬಿಡಿಸೋಣ. ಸರಿ, ಎಲ್ಲರೂ ಗಮನಿಸಬೇಕು. ಇಲ್ಲಿಯೂ ಕೂಡ ಮೊದಲಿಗೆ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. 3ರಾಗ 5 ಕಳೀರಿ, ಎರಡನೇ ಪದದೊಳಗೆ ಒಂದನೇ ಪದ ಕಳಿತೀನಿ, -2 ಉತ್ತರ ಬರ್ತದೆ. ಸಮಾಂತರ ಶ್ರೇಣಿ ಅಂದರೇನು? ವ್ಯಾಖ್ಯೆ ಕೇಳಿದ್ದಾರೆ. ವ್ಯಾಖ್ಯೆಯನ್ನು ನೆನಪು ಮಾಡ್ಕೋರಿ. ಒಂದು ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸವು ಸ್ಥಿರವಾಗಿದ್ದರೆ ಅದನ್ನು ಸಮಾಂತರ ಶ್ರೇಣಿ ಎನ್ನುವರು. ಅಥವಾ ಇನ್ನೊಂದು ರೀತಿ ವ್ಯಾಖ್ಯೆ ಐತೆ ನೋಡಿ, ಮೊದಲ ಪದವನ್ನು ಹೊರತುಪಡಿಸಿ, ಮೊದಲ ಪದವನ್ನು ಹೊರತುಪಡಿಸಿ ಹೊರತುಪಡಿಸಿ ಪ್ರತಿ ಪದಕ್ಕೆ ನಿರ್ದಿಷ್ಟ ಪದವನ್ನು ಸೇರಿಸುವುದರಿಂದ ದೊರೆಯುವ ಶ್ರೇಣಿಗೆ ಏನಂತ ಕರೀತಾರಂದ್ರೆ ಸಮಾಂತರ ಶ್ರೇಣಿ ಎನ್ನುವರು. ವ್ಯಾಖ್ಯೆ ಕೇಳಿದಾರೆ ನೋಡ್ರಿ, ಇದನ್ನು ನೆನ್ಪಿಟ್ಕೋಬೇಕು ನೀವು. ಸಮಾಂತರ ಶ್ರೇಣಿ ಎಂದರೇನು? ಕೆಲವೊಂದು ಸಂದರ್ಭದೊಳಗೆ ಪರಿಮಿತ ಮತ್ತು ಅಪರಿಮಿತ ಸಮಾಂತರ ಶ್ರೇಣಿ ಅಂದರೆ ಏನು ಅಂತಲೂ ಕೇಳ್ಬೋದು, ಲಕ್ಷ್ಯ ಇರಲಿ ನಿಮಗೆ. ಮುಂದಿನ ಪ್ರಶ್ನೆ, 12ನೇ ಪದ ಕಂಡುಹಿಡಿದೈತೆ. ಮೊದಲನೇ ಪದ ಎ ಈಕ್ವಲ್ ಟು 2 ಬರ್ಕೋರಿ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 5ರಾಗ 2 ಹೋದ್ರೆ 3 ಬಂತು. 12ನೇ ಪದವನ್ನು ಕಂಡುಹಿಡಿಬೇಕಾಗಿತ್ತು ಅಂದ್ರೆ A12 equal to question mark ಇರಲಿ. A12 equal to question mark. ಈಗ ಸೂತ್ರ ಬರೀನು, A n is equal to ಏನಾಯ್ತದು? A plus n minus 1 into d. ಇದು ಸೂತ್ರ ನಿಮಗೆ. ಎನ ಬೆಲೆ 2 ಇದೆ, ಸಾರಿ ಎನ್ನ ಬೆಲೆ 12 ಇದೆ, ಎನ ಬೆಲೆ 2 ಇದೆ. 12 ಮೈನಸ್ 1 ಇಂಟು ಡಿನ ಬೆಲೆ ಎಷ್ಟಪ್ಪ ಅಂತಂದ್ರೆ 3. ನಾನು ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದ್ದೀನಿ. ಇನ್ಮೇಲೆ ಏನು ಮಾಡ್ತೀನಿ? ಸುಲಭೀಕರಣ ಮಾಡ್ತೀನಿ. 2ನ್ನು ಬರೆಯೋಣ ಹಾಗೆ, 12ರಾಗ 1 ಹೋದ್ರೆ 11 ಗುಂಡ್ಲೆ 3 ಬರ್ತದೆ. 2ಕ್ಕೆ 2 ಇಡ್ರಿ, 11 ಮೂರಲೆ 33, 33ಕ್ಕೆ 2 ಕೂಡಿಸಿದ್ರೆ 35 ಬರ್ತದೆ. ಇದು ಶ್ರೇಣಿಯ 12ನೇ ಪದ. ಬಹುಶಃ ಎಲ್ಲರೂ ಅರ್ಥ ಮಾಡ್ಕೊಂಡ್ರಿ, ಬಿಡಿಸಿದ್ರಿ ಅಂತ ಭಾವಿಸ್ತೀನಿ. ಸುಲಭ ಇದೆ, ಭಾಳಷ್ಟು ಸಲ ಪ್ರಕಾರ ರಿಪೀಟ್ ಆಗಿದೆ. ಮತ್ತೊಂದು ಪ್ರಕಾರ ಇದು ಕೂಡ ರಿಪೀಟೆಡ್ ಕ್ಯಾಲ್ಕುಲೇಷನನ್ನು ಆದರೂ ಮಾಡೋಣ. ಎ ಈಕ್ವಲ್ ಟು ಎಷ್ಟು? 7. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 11 ಮೈನಸ್ 7, 11ರಾಗ 7 ಕಳೆದ್ರೆ 4 ಬಂತು. ಕೇಳಿದ್ದೇನು ನಿಮ್ಗೆ? ಈ ಸಮಾಂತರ ಶ್ರೇಣಿಯ 16 ಪದಗಳವರೆಗಿನ ಮೊತ್ತವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇಲ್ಲಿ S16 ಕಂಡುಹಿಡಿಬೇಕಾಗಿದೆ. S16 is equal to ಏನು ಮಾಡ್ರಿ? ಕ್ವಶನ್ ಮಾರ್ಕ್ ಹಾಕ್ರಿ. ಸೂತ್ರ ಏನಪ್ಪ ಇದಕ್ಕೆ? ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂಥ ಸೂತ್ರ S n is equal to n by 2 into bracket 2a plus n minus 1 into d ಸೂತ್ರವನ್ನು ಇಲ್ಲಿ ನಾವು ಬಳಸ್ಕೋಬೇಕು. ಸರಿ, S16 is equal to n by 2 ಅಂದರೆ 16 divided by 2 into bracket 2 into a, 2 ಗುಂಡ್ಲೆ ಎಷ್ಟು, ಎನ ಬೆಲೆ ಎಷ್ಟು? 7, ಪ್ಲಸ್ ಎನ್ ಮೈನಸ್ 1 ಅಂದರೆ 16 ಮೈನಸ್ 1 ಇಂಟು ಡಿ. ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂದಿದೆ? 4 ಬಂದಿದೆ. 4ನ್ನು ಆದೇಶಿಸ್ಕೊಡ್ರಿ. ಈಗ 16 ಡಿವೈಡೆಡ್ ಬೈ 2 ಅಂದರೆ ಎಷ್ಟು ಬರ್ತದೆ ನೋಡ್ರಿ, 8 ಬರ್ತದೆ. ಬ್ರಕೆಟ್ ಹಾಕ್ರಿ, 2 ಏಳೆ 14, 16ರಾಗ 1 ಹೋದ್ರೆ 15, 15ಕ್ಕೆ 4ಲೆ ಗುಣಿಸ್ಬೇಕು. ಇನ್ನು ನೆಕ್ಸ್ಟ್ ಸ್ಟೆಪ್ನಾಗ 15 4ಲೆ ಗುಣಿಸಿದ್ರೆ ಎಷ್ಟು ಬರ್ತೈತಪ್ಪ ಅಂತಂದ್ರೆ 60 ಬರ್ತದೆ. 60ಕ್ಕೆ ನಾ ಏನು ಮಾಡ್ತೀನಿ ಈಗ 14ನ್ನು ಕೂಡಿಸ್ತೀನಿ. 8 ಇಂಟು 60 70 4 74. 8 4 32, 3 ಕೈಲ 8 7 56, 1 3 59. ಏನಾದರೂ ತಪ್ಪಿದ್ರೆ ಹೇಳ್ರಿ. ಇದು 16 ಪದಗಳ ಮೊತ್ತ. ಸರಿ ಐತಿ ಲೆಕ್ಕಾಚಾರ? ಸರಿ ಐತೇನಾ? ಸರಿ ಐತಿಲ್ರೋ?
ಹಾ ರೀ, ಸರಿ ಐತೆ.
ಓಕೆ ಓಕೆ, ಮುಂದಿನ ಪ್ರಶ್ನೆ ಗಮನಿಸ್ರಿ. 3 6 9 ಈ ಸಮಾಂತರ ಶ್ರೇಣಿ ಎಷ್ಟು ಪದಗಳನ್ನು ಕೂಡಿದಾಗ ಮೊತ್ತ 165 ಆಗುತ್ತದೆ? ಸ್ವಲ್ಪ ಡಿಫ್ರೆಂಟ್ ಐತೆ ನೋಡ್ರಿ. ಇಲ್ಲಿ 3 + 6 + 9 + ಡ್ಯಾಶ್ ಡ್ಯಾಶ್ ಎಲ್ಲಿ ತನ ಎಷ್ಟು ಪದ ಅಂತ ಗೊತ್ತಿಲ್ಲ ನಮ್ಗೆ, ಎನ್ ಪದ. ಇವೆಲ್ಲ ಕೂಡಿಸಿದ್ರೆ ಮೊತ್ತ 165 ಆಗ್ಬೇಕು. ಎನ್ ಕಂಡುಹಿಡಿಬೇಕಾಗೈತಿ ಇಷ್ಟ. ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು 3 ಬರ್ತದೆ. ಸಾಮಾನ್ಯ ವ್ಯತ್ಯಾಸ ಡಿನೂ ಕೂಡ 3 ಬರ್ತದೆ. 6 3 ಹೋದ್ರೆ 3. ಆಮೇಲೆ ಎಸ್ ಎನ್ ಅಂದರೆ ಎಷ್ಟು? 165. ಹೌದಾ? ಈಗ ಎಸ್ ಎನ್ ಸೂತ್ರ ಹಾಕ್ರಿ. S n is equal to n upon 2 into bracket 2a plus n minus 1 into ಏನು ಡಿ. ಇದು ನಿಮಗೆ ಸೂತ್ರ. ಎಸ್ ಎನ್ ಅಂದರೆ ಒಟ್ಟಾರೆಯಾಗಿ 165. ಎನ್ ಬೇರೆ ಎಸ್ ಬೇರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಎನ್ ಬೈ 2 ಎನ್ ಗೊತ್ತಿಲ್ಲ ನಂಗೆ, ಅದನ್ನು ಕಂಡುಹಿಡಿಬೇಕಾಗೈತಿ. 2 ಇಂಟು ಎ, ಎದ ಬೆಲೆ ಗೊತ್ತೈತಿ, ಎದ ಬೆಲೆ ಗೊತ್ತೈತಿ ನೋಡ್ರಿ ಎಷ್ಟೈತಿ? 3 ಐತಿ. Plus n minus 1 into d, ಡಿದ ಬೆಲೆ ಎಷ್ಟೈತಿ ನೋಡ್ರಿ? 3 ಐತಿ. ಸರಿ, 165 ಈ ಎರಡು ಈ ಕಡೆ ಓರೆ ಗುಣಾಕಾರ ಮಾಡ್ರಿ. Into 2 equal to n into bracket 2 3 6, 3 into n 3n minus ಎಷ್ಟಾಯ್ತದು? 3 ಆಯಿತು. 3n minus 3. ಡಿದ ಬೆಲೆ ಹಾಕಿದೆ ಅಲ್ಲಿ 3 ಐತಿ. ಸರಿ, 165 ಇಂಟು 2 ಇದನ್ನು ಗುಣಾಕಾರ ಮಾಡೋಣಲ್ಲ. 2 5 10, 1 ಕೈಲ, 2 6 12, 1 13, 2 1 2, 1 3, 330 ಆಯ್ತು. Equal to n bracket 3n plus 3, 6 3 ಹೋದ್ರೆ 3 ಬರ್ತದೆ, plus 3. 330 is equal to 330 is equal to n ಐತಲ್ಲ, ಸಾರಿ ಎನ್ ಐತಿ ಇಂಟು 3 ಅಥವಾ 3 ಹೊರಗೆ ತೆಗೀರಿ, n into bracket n plus 1 N into bracket n plus 1 into 3, 3n plus 3 ಐತೆ, 3 ಹೊರಗೆ ತೆಗ್ದೇನೆ, 3 ಹೊರಗೆ ತೆಗ್ದೇನೆ. ಈ ಕಡೆ ಭಾಗಿಸ್ಕೊರದು ಒಂದ್ಲೇ ಒಂದ್ಲೇ equal to n into bracket n plus 1. ಇಲ್ಲಿ ವರ್ಗ ಸಮೀಕರಣ ಬರ್ತೈತೆ, ಗುಣಸನ ಹಂಗೂ ಬಿಡಿಸ್ಬೋದು. ಒಂದು ಈಸಿ ಮೆಥಡ್ ನೋಡ್ರಿ ಇಲ್ಲಿ. N into bracket n plus 1 equal to ಎಷ್ಟಾಯ್ತು? 110. ನಮಗೇನು ವರ್ಗ ಸಮೀಕರಣ ಮೇಲೆ ಟಾಪಿಕ್ ಅಲ್ಲಿ ಇಲ್ಲ, ಅಪವರ್ತನ ಕ್ರಮನ ಹೋಗ್ಬೇಕಂತ ಇಲ್ಲ. ಇದನ್ನು ಒಂದು ಟ್ರಿಕ್ ಏನು ಮಾಡ್ತೀನಿ ಅಂದ್ರೆ 10 n n plus 1 10 11 10 into 11 10 11 110 ಆಕೈತಿ. N into bracket n plus 1. ಇಲ್ಲೇ ಒಂದು ಸಣ್ಣ ಟ್ರಿಕ್ ಐತೆ ನೋಡ್ರಿ. 10 ಇಂಟು ಬ್ರಕೆಟ್ ಇದನ್ನ 11 ಹೆಂಗೆ ಬರಿಬೋದು ಅಂದ್ರೆ 10 ಪ್ಲಸ್ 1 ಅಂತ ಬರಿಬೋದು. ಈಗ ಹೋಲಿಸ್ಕೊಳ್ಳೋದು ನೀವು n into bracket n plus 1, 10 into bracket 10 plus 1 ಅಂದರೆ ಎನ್ ಜಾಗದಾಗ ಎಷ್ಟೈತಿ? 10 ಐತೆ. ಅಂದ್ರೆ ಪದಗಳ ಸಂಖ್ಯೆ 10 ಆಯಿತು. ಇಲ್ಲಿ 10 ಪದಗಳನ್ನು ಕೂಡಿಸಿದ್ರೆ ಮೊತ್ತ ಎಷ್ಟಾಕತಿ? 165 ಆಗ್ತೈತೆ ಅನ್ನೋದು ನಮ್ಗೆ ಕಂಡು ಬರ್ತದೆ. ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಇನ್ನು ಈ ಒಂದು ಪರೀಕ್ಷೆಯಲ್ಲಿ ಕೊನೆ ಜೂನ್ 2022ನಲ್ಲಿ ಕೊನೆಯ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 16 ಆಗಿದೆ. ಮೂರನೇ ಪದ ಅಂದರೆ ಏನದು? A3 equal to ಎಷ್ಟು? 16. ಆಮೇಲೆ ಏಳನೇ ಪದ ಐದನೇ ಪದಕ್ಕಿಂತ 12 ಹೆಚ್ಚಾಗೈತೆ. ಹಾಗಿದ್ರೆ ಸಮಾಂತರ ಶ್ರೇಣಿ ಕಂಡುಹಿಡಬೇಕಾಗಿತ್ತು. ಇಲ್ಲಿ ಎರಡು ದತ್ತಾಂಶಗಳದಾವ, ಎರಡನ್ನು ಸರಿಯಾಗಿ ಬಳಸ್ಕೋಬೇಕು. ಎ ಮತ್ತು ಡಿ ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿ ಸಿಕ್ಕ ಸಿಗ್ತದೆ ನಿಮ್ಗೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ A3 equal to 16 ಅದ. ಅಂದರೆ ಎಷ್ಟು? A plus 2d equal to 16. ಇದು ಮೊದಲನೇ ದತ್ತಾಂಶ, ಇದಕ್ಕೆ ಸಮೀಕರಣ ಒಂದನ್ರಿ. ಎರಡನೇ ದತ್ತಾಂಶ ನೋಡ್ರಿ, ಮತ್ತು ಅದರ ಏಳನೇ ಪದ ಅಂದರೆ ಏನದು? A7. ಇದು ದತ್ತಾಂಶ 1, ಇದು ದತ್ತಾಂಶ 2. ಎರಡನೇ ದತ್ತಾಂಶನ ಬಳಸ್ಕೊಳ್ತಾ ಇದ್ದೀನಿ ನಾನು. ಒಂದು ಸಮಾಂತರ ಅದರ ಏಳನೇ ಪದವು ಅಂದರೆ A7 ಪದವು ಐದನೇ ಪದಕ್ಕಿಂತ, ಐದನೇ ಪದ ಅಂದರೆ ಏನದು? A5. ಐದನೇ ಪದಕ್ಕಿಂತ 12 ಹೆಚ್ಚಾಗಿದ್ದರೆ, ಐದನೇ ಪದಕ್ಕಿಂತ 12 ಹೆಚ್ಚು ಅಂದರೆ A5 plus 12 ಬರೀ. ಈ ಸಂಬಂಧ ಬಳಸಿ ಎ ಮತ್ತು ಡಿದಾಗ ಒಂದು ಸಮೀಕರಣ ಸಿಗ್ತದೆ ನಿಮಗೆ. ಇದು ಎ ಪ್ಲಸ್ 6d ಆಕೈತೆ, ನೇರವಾಗಿ ಬರ್ಕೋರಿ. n minus 1 7 minus 1 ಅಂದರೆ 6d ಆಯಿತು. A5 ಅಂದರೆ 5 ಮೈನಸ್ 1 4d ಆಯ್ತು. ಇದು ಪ್ಲಸ್ ಎಷ್ಟು? 12 ಆಯ್ತು. ಈಗ ಎ ಮತ್ತು ಎ ಹೊಡೆದು ಹಾಕ್ರಿ, ಇಲ್ಲಿ ಹೋಗೇ ಬಿಡ್ತೈತೆ ನೋಡ್ರಿ, ಡಿ ಸಿಕ್ಕ ಬಿಡ್ತೈತೆ ಡೈರೆಕ್ಟ್ ನಿಮಗೆ. ಇಲ್ಲಿ ಎ ಎ ಹೊಡೆದು ಹಾಕ್ಬಿಡ್ರಿ, 6d minus 4d equal to ಎಷ್ಟಾಯ್ತಪ್ಪ ಅಂದ್ರೆ 12 ಡಿ. ಆರ್ ಡಿದಾಗ 4d ಹೋದ್ರೆ 2d ಉಳೀತು. 2d equal to 12 ಅಂದ್ರೆ d equal to 12 by 2, d equal to 12 divided by 2 ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು? 6 ಬಂತು.
ಸಾಮಾನ್ಯ ವ್ಯತ್ಯಾಸ ಡಿ 6 ಬಂದೈತಲ್ಲ, ಇದನ್ನ ಒಂದನೇ ಸಮೀಕರಣದ ತೊಂಬ್ರಿ. A plus 2d equal to 16. ಒಂದನೇ ಸಮೀಕರಣ ಏನು ಹೇಳ್ತೈತೆ ನಮ್ಗೆ? A plus 2d equal to 16 ಅಂತ ಹೇಳ್ತದೆ ನೋಡ್ರಿ. A plus 2d is equal to ಎಷ್ಟು? 16 ಅದ. ಎ ಹಂಗೆ ಇರಲಿ, 2 ಇಂಟು ಡಿದ ಬೆಲೆ ಎಷ್ಟೈತಿ? 6 ಐತಿ, ಈಕ್ವಲ್ ಟು ಎಷ್ಟು? 16. ಅಂದರೆ ಎ ಪ್ಲಸ್ 6 ಎರಡಲೆ 12 ಈಕ್ವಲ್ ಟು ಎಷ್ಟು? 16. ಅಂದರೆ ಎ ಈಕ್ವಲ್ ಟು 16 ಮೈನಸ್ 12, 16ರೊಳಗೆ 12 ಕಳೀರಿ. ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು? 6ರಾಗ 2 ಹೋದ್ರೆ 4, ಒಂದ್ರಾಗ 1 ಹೋದ್ರೆ 0. ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು? 4 ಆಯ್ತು. ಇನ್ನು ನಮಗೆ ಏನು ಬೇಕಾಗೈತೆ? ಶ್ರೇಣಿ ಬರೀಬೇಕಾಗೈತೆ. ಆದ್ದರಿಂದ ಸಮಾಂತರ ಶ್ರೇಣಿ ಏನಾಕೈತೆ ನೋಡ್ರಿ. ಶ್ರೇಣಿ ಏನಾಗಬೇಕು? A comma A plus D comma A plus 2d comma dash dash. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಿಮಗೆ ಗೊತ್ತು. ಮೊದಲನೇ ಪದ ಎ ಈಕ್ವಲ್ ಟು 4 ಅದ. 4ಕ್ಕೆ ಡಿ ಕೂಡಿಸ್ರಿ, ಎರಡನೇ ಪದ ಸಿಗ್ಬೇಕಂದ್ರೆ 6, 4ಕ್ಕೆ ಇದಕ್ಕೆ ಡಬಲ್ ಮಾಡಿ ಕೂಡಿಸ್ರಿ 12 ಡ್ಯಾಶ್ ಡ್ಯಾಶ್. ಅಂದ್ರೆ ಕೊನೆಯ ಉತ್ತರ 4 6 4 10 12 4 16 ಡ್ಯಾಶ್ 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 ಡ್ಯಾಶ್. ಇದು ನಮಗೆ ಬೇಕಾಗಿರ್ತಕ್ಕಂತಹ ಶ್ರೇಣಿ. ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಇದು 4 ಅಂಕದ ಪ್ರಶ್ನೆ. ಅರ್ಥ ಮಾಡ್ಕೊಂಡ್ರಿ ಎಲ್ಲರೂ? ತಿಳಿತು?